ವಿಶ್ವಾಸ ಇದೆ ಮುನ್ಸೂಚನೆಯನ್ನು ಕೂಡ ಹೇಳುತ್ತೆ ಹಂಗೆ ಈಗ ಬೆಳೆ ಪರಿಹಾರ ನಾರಸ್ ಪ್ರಕಾರ ಎಸ್ ಟಿ ಆರ್ ಎಫ್ ನಾರನ್ಸ್ ಪ್ರಕಾರ ಕೊಡಬೇಕು ಕೊಡಲಿಕ್ಕೆ ನಾವು ತಯಾರಾಗಿದ್ದೀವಿ ಒಂದು ವೇಳೆ ಅಧಿಕವಾಗಿ ಅದಕ್ಕಿಂತ ಅಧಿಕವಾಗಿ ಕೊಡಬೇಕು ಅಂತಂದ್ರೆ ಅದು ಕ್ಯಾಬಿನೆಟ್ನಲ್ಲಿ ಜಂಟಿ ಸರ್ವೆ ರಿಪೋರ್ಟ್ ಬಂದ ಮೇಲೆ ಕೂತ್ಕೊಂಡು ಮಾತಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಕೋಟಿ ಅಷ್ಟು ಪರಿಹಾರ ಆಗ್ಬಹುದು ಅಂತ ಅಂದಾಜು ಮಾಡಿ ಸದ್ಯಕ್ಕೆ ಪರಿಹಾರ ಐನೂರ ಐವತ್ತು ಕೋಟಿ ಅಷ್ಟು ಆಗ್ಬಹುದು ಈಗ ಪರಿಹಾರ ಸುಮಾರು ಐನೂರ ಐವತ್ತು ಕೋಟಿ ಐನೂರ ಐವತ್ತು ಕೋಟಿ ಆಗ್ಬಹುದು ಅಂತ ಹೇಳಿ ಅಂದಾಜು ಮಾಡಿದೆ ಜಂಟಿ ಸಮೀಕ್ಷೆ ಆದಮೇಲೆ ಕಮ್ಮಿ ಹೆಚ್ಚು ಜಂಟಿ ಸಮೀಕ್ಷೆ ಆದಮೇಲೆ ಹೆಚ್ಚಾಗಬಹುದು ಕಡಿಮೆ ಆಗ್ಬಹುದು ಹಾ ಎಲ್ಲ ಹೋಗ್ತೇ ಎಲ್ಲ ಹೋಗ್ತೀವಿ ಎಲ್ಲಿ ಎಲ್ಲಿ ಸುಳ್ಳು ಅದು ವಿರೋಧ ಪಕ್ಷದವ್ರು ಮಾಡ್ತಕ್ಕಂಥ ಆರೋಪ ವಿರೋಧ ಪಕ್ಷದವರು ಇದ್ದಾರಲ್ಲ ಅವ್ರಿಗೇನು ಬೇರೆ ಏನು ಕಸಬಿಲ್ಲ ಪಾಪ ಮತ್ತೆ ಇನ್ನೇನು ಮಾಡಲಿಕ್ಕೆ ಅವರಿಗೆ ವಿಷಯ ಸಿಕ್ಕಲ್ಲ ಅದಕ್ಕೋಸ್ಕರ ಹಿಂಗೆ ಹೇಳೋದು ಜಿಲ್ಲಾ ಮಂತ್ರಿಗಳು ಹೋಗಿಲ್ಲ ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೀನಿ ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿಲ್ಲ ಕೆಲವು ಜಿಲ್ಲೆಗಳಿಗೂ ಅದಕ್ಕೆ ನೋಡಪ್ಪ ತೊಗರಿ ಬೆಳೆನೂ ನಷ್ಟ ಆಗಿದೆ ಎಷ್ಟು ಗೊತ್ತಾಗ್ಬೇಕಾದ್ರೆ ನನ್ಗೆ ನಿಖರವಾಗಿ ಗೊತ್ತಾಗುತ್ತಲ್ಲ ಅದಕ್ಕೆ ಯಾಕೆ ಸರ್ವೆ ಮಾಡಿ ಅಂತ ಹೇಳಿ ಹತ್ತು ದಿನದೊಳಗಡೆ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ ಮ್ಯಾಕ್ಸಿಮಮ್ ಟೆನ್ ಡೇಸ್ ಅದಕ್ಕಿಂತ ಕಡಿಮೆ ಜಿಲ್ಲೆಯಲ್ಲೂ ಕೂಡ ಸರ್ವೆ ಮಾಡಿ ಕೊಡಗಾರ ಕೊಡಲಿ ಯಾವ್ಯಾವ ಜಿಲ್ಲೆಗಳಿಗೆ ಭೇಟಿ ಕೊಡ್ತಾರೆ ಆ ಜಿಲ್ಲೆಗಳಲ್ಲಿ ಪರಿಹಾರ ಕೊಡ್ತೀವಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ಈಗ ಕೊಡಬೇಕಾಗಿರೋದ್ರೆ ಕೊಟ್ಟಿಲ್ಲ ಸಾಧ್ಯತೆ ಇದೆ ಅದು ಕೂಡ ಹೋಗ್ಬೋದು ಅನೇಕ ಜಿಲ್ಲೆಗಳಲ್ಲಿ ಪರ್ಚೆ ಇತ್ತು ಸೆಪ್ಟೆಂಬರ್ಗಿಂತ ಮುಂಚೆ ಅಲ್ಲ ಆಗಸ್ಟ್ಗಿಂತ ಮುಂಚಿತ್ತು ಅದು ಆಗಸ್ಟ್ನಲ್ಲಿ ಮಳೆ ಆದಮೇಲೆ ಈಗ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ನಾರ್ಮಲ್ ಆಗಿ ಮಳೆಯಾಗಿದೆ ವಾಡಿಕೆ ಮಳೆಯಾಗಿದೆ ಒಂದು ಆರು ಜಿಲ್ಲೆಗಳಲ್ಲಿ ಅಧಿಕವಾಗಿ ಮಳೆಯಾಗಿದೆ ಜಿಲ್ಲೆಯಲ್ಲಿ ಮಾತ್ರ ಕೊರತೆ ಇದೆ ಇದು ಆ್ಯಸಿಟೀಸ್ ಹ್ಞೂ ಹ್ಞೂ ಅವೆಲ್ಲ ಏನು ಯಾವುದು ತೊಂದರೆ ಇಲ್ಲ ರಸಗೊಬ್ಬರಕ್ಕೂ ತೊಂದರೆ ಇಲ್ಲ ಯೂರಿಯಾಕ್ಕೂ ತೊಂದರೆ ಇಲ್ಲ ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ ನಾವು ಕೊಡಬೇಕಾಗಿದ್ದು ಕೊಟ್ಟಿಲ್ಲ ಅವರು ನಾನು ಪತ್ರ ಬರೆದಿದ್ದೀನಿ ಅಗ್ರಿಕಲ್ಚರ್ ಮಿನಿಸ್ಟರ್ ಕೂಡ ಪತ್ರ ಬರೆದಿದ್ದಾರೆ ಯಾರು ಬರೆದರೂ ಕೂಡ ಅವರು ಕೊಟ್ಟಿಲ್ಲ ಮುಂದ್ರೆ ಕೊಟ್ಟಿಲ್ಲ ನನಗೆ ಮುದ್ರಣ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಇದೆಯಲ್ಲ ಒಂದು ರೀತಿ ಅವರಿಗೆ ಸ್ಪಂದಿಸ್ತಕ್ಕಂಥ ಗುಣ ಇಲ್ಲ ಅವ್ರಿಗೆ ನಾವು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಫೆಡರಲ್ ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಕೂಡಲೇ ಉತ್ತರ ಕೊಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅದು ಆ ಗುಣ ಇರ್ತಕ್ಕಂಥದ್ದು ಸ್ವಾಭಾವಿಕವಾಗಿರಬೇಕಾಗಿರೋದು ಆದರೆ ಸ್ಪಂದಿಸಿಲ್ಲ ಈರುಳ್ಳಿ ಬೆಳೆ ನಷ್ಟ ಆಗಿರಲಿ ಟೊಮೆಟೊ ಬೆಳೆ ನಷ್ಟ ಆಗಿರಲಿ ಹೆಸರು ಬೆಳೆ ನಷ್ಟ ಆಗಿರಲಿ ತೊಗರಿ ಬೆಳೆ ನಷ್ಟ ಆಗಿರಲಿ ಅದಕ್ಕೆ ಜಾಯಿಂಟ್ ಸರ್ವೆ ಮಾಡಿರ್ತಾರಲ್ಲಪ್ಪ ಜಾಯಿಂಟ್ ಸರ್ವೆ ಮಾಡಿ ರಿಪೋರ್ಟ್ ಕೊಡಲಿ ಆಮೇಲೆ ವಿ ವಿಲ್ ಟೇಕ್ ಎಡಿಶನ್ ವಿಲ್ ಡಿಸ್ಕಸ್ ಅಂಡ್ ಟೇಕ್ ಎಡಿಶನ್ ಇಲ್ಲ ಮಾಡಿ ಇಲ್ಲ ನಾವು ಮೆಮೊರಾಂಡಮ್ ಕೊಟ್ಟಿದ್ವಲ್ಲ ಸುಪ್ರೀಂ ಕೋರ್ಟ್ ಹೋಗಿ ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತದ ಆ ಮೆಟ್ಲತ್ತಿದ ಮೇಲೆ ಸ್ವಲ್ಪ ಕೊಟ್ಟರು ಅದು ಪೂರ್ಣ ಕೊಡಲಿಲ್ಲ ಅಲ್ಲ ಇದು ಬರಗಾಲಕ್ಕೆ ನಮ್ಮ ಕರ್ನಾಟಕದ ರಿಪೋರ್ಟು ನಮ್ಮ ಕಂದಾಯ ಸಚಿವರು ನಾನು ಕರ್ಗೆಯವರು ನಾಲ್ಕು ಸರಿ ಹೋಗಿದ್ದೀವಿ ಈ ಪಾರ್ಮೆಂಟಲ್ಲಿ ಇಡೀ ರಾಜ್ಯ ರಾಷ್ಟ್ರಕ್ಕೆ ಕೊಡಿ ಕರ್ನಾಟಕ ಓನ್ಲಿ ಕರೆಕ್ಟಾಗಿ ಕೊಟ್ಟಿದೆ ರಿಪೋರ್ಟನ್ನು ಹೇಳಿ ಹೇಳಿದರು ಅಫಿಷಿಯಲ್ ಬಂದು ರಿಪೋರ್ಟ್ ತೊಗೊಂಡೋಗಿ ಸಬ್ಮಿಟ್ ಮಾಡಿದ್ರು ಸೊ ಅಲ್ಲಿ ಚೇರ್ಮನ್ಶಿಪ್ ಇರೋದು ಇವರು ಅಮಿತ್ ಶಾ ಅಮಿತ್ ಶಾ ಒಂದು ಮೀಟಿಂಗ್ ಮಾಡಲಿಲ್ಲ ಆಮೇಲೆ ಕೋರ್ಟಿಗೆ ಹೋಗಿ ಕೋರ್ಟಿಂದ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಕೋರ್ಟಿಂದ ಡೈರೆಕ್ಷನ್ ಕೊಟ್ಟ ಮೇಲೆ ಕೊಟ್ಟು ದುರಂತ ಓಕೆ ಥ್ಯಾಂಕ್ ಯು ಇಲ್ಲ ಈಗ ಮದ್ದೂರು ಇಲ್ಲಿ ಡಿಸ್ಟಿಕ್ ಇಚ್ಛಾರಿ ಮಿನಿಸ್ಟ್ರಿ ಇಲ್ಲೇ ಇದ್ದಾರೆ ಅಲ್ಲಿ ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು ಯಾಕಂತಂದ್ರೆ ಮಾತು ಮಾತ್ರ ನೀವು ಇಲ್ಲಿ ಇಲ್ಬೇಡಿ ಹೋಗಿ ಅಂತ ಹೇಳಿದಾಗ ಕೇಳಿಲ್ಲ ಅವರು ಗುಂಪು ಕಟ್ಕೊಂಡು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ ಸುಮಾರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿ ಒಂದು ಆಮೇಲೆ ಯಾರು ತಪ್ಪು ಮಾಡಿದ್ರು ಕೂಡ ಹಿಂದೂಗಳು ಮಾಡಲಿ ಮುಸಲ್ಮಾನ ಮಾಡ್ಲಿ ಅಥವಾ ಎಡಾಯ ಮಾಡಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಿದೆ ಎಲ್ಲೂ ಕೂಡ ನಡೆದಿಲ್ಲ ರಾಜ್ಯದಲ್ಲಿ ಮಜ್ಜೂರ್ನಲ್ಲಿ ಹಿಂಗಾಗಿದೆ ಈ ಆಗಿಲ್ಲ ಈಗ ಬಿಜೆಪಿಯರಿಗೆ ನೆಲೆ ಇಲ್ಲ ಕಮ್ಯುನಲ್ ಇಶ್ಯೂ ಬಿಟ್ರೆ ಇನ್ಯಾವುದೂ ಅವ್ರಿಗೆ ಇಶ್ಯೂ ಇಲ್ಲ ಅಸೆಂಬ್ಲಿಲಿ ನೋಡಿದ್ರಿ ನೀವೇ ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿ ಕಟ್ಟಕ್ಕೆ ಇದೊಂದು ಉಪಯೋಗಿಸ್ಬೇಕು ಅಂತ ನಮಗೆ ಅದು ನಾವು ಅದೇ ಕಮ್ಯುನಲ್ನಿಂದ ಪಾರ್ಟಿ ಕಟ್ಟಲ್ಲ ಕಾಂಗ್ರೆಸ್ ಕಾರ್ಯಕ್ರಮ ಕಮ್ಯುನಲ್ ಮಾಡಲೇಬಾರ್ದು ಕೋಮ ಅದು ಒಂದು ರಾಜಕೀಯ ಪಕ್ಷದ ಕೆಲಸ ಅಲ್ಲ ನಾವೆಲ್ಲ ಯಾರತ್ತೆ ಇಲ್ಲೇ ಗಲಾಟೆ ಆಗಿದೆಯಪ್ಪ ಗೊತ್ತ ಹೇಳಿದ್ರ ಕೆಡಿಸ್ತಾ ಏನಾದ್ರೂ ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡಿಸೋದು ಪಾಪ ಅವ್ರ ಪಕ್ಷ ಪತನ ಹಾದಿ ಹಿಡಿದಾಗ ನೋಡ್ಕೊಂಡಿ ಬಗ್ಗೆ ಎ ಐ ಕೇಂದ್ರ ಚುನಾವಣಾ ಆಯೋಗ ಕೋಪರೇಟ್ ಮಾಡ್ತಾ ಇಲ್ಲ ಆ ಅದೇನ್ ಅದು ನೋಡು ಹೇಳ್ತೀನಿ ಅಂತ ಪ್ರತಿಭಟನೆ ಪೊಲೀಸರನ್ನ ಹಮರಾತ್ ಮಾಡಬೇಕು ಅಂತ ಹೇಳಿ ಯಾರು ಕಲಿಲ್ಲ ಮಕ್ಳು ಇಲ್ಲಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರ್ ಹೋಗ್ತಾ ಇದ್ದಾರೆ ಅಲ್ಲಿಗೆ ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಪೊಲೀಸ್ ಪೊಲೀಸ್ನವರು ಇಲ್ಲಿವರೆಗೆ ನನ್ನ ಪಕ್ಕ ನನಗಿರೋ ಮಾಹಿತಿ ಪ್ರಕಾರ ತಪ್ಪುಗಳು ಮಾಡಿಲ್ಲ ಕಾನೂನು ರೀತಿಯಾಗಿ ನಡ್ಕೊಂಡಿದ್ದಾರೆ ಏನು ಒಂದು ವೇಳೆ ಪೊಲೀಸ್ನವರು ಯಾರೇ ಮಾಡಿರಲಿ ಬಿ ಜೆ ಪಿಯವ್ರು ಅವರು ಮಾಡಿರಲಿ ಜೆ ಡಿ ಎಸ್ನವ್ರು ಮಾಡಿರಲಿ ಕಾಂಗ್ರೆಸ್ನವರು ಮಾಡಿರಲಿ ಯಾರೇ ಮಾಡಿದ್ರು ಕೂಡ ತಪ್ಪೇ ತಪ್ಪು ಹಿಂದೂಗಳು ಮಾಡಿರಲಿ ಮುಸಲ್ಮಾನರು ಮಾಡಿರಲಿ ತಪ್ಪೇ ತಪ್ಪು ಏನ ಸಿ ಎಮ್ ಅವರು ಸೂಚನೆ ಕೊಟ್ಟವರೆ ನಾನು ಹೇಳಿದ್ದೀನಿ ಈಗಾಗಲೇ ಇಪ್ಪತ್ತೊಂದು ದಿನ ಅರೆಸ್ಟ್ ಮಾಡಿದ್ವಿ ಯಾವುದೇ ಕಾರಣದಿಂದ ಯಾವುದೇ ಜನ ಇರಲಿ ತಪ್ಪು ಮೇಲೆ ಕ್ರಮ ತಗೋಲಿಕ್ಕೆ ಸರ್ಕಾರ ಮುಂದೆ ಮುಂದೆ ನೋಡಿಲ್ಲ ಇವತ್ತು ಪ್ರತಿಭಟನೆ ಮಾಡಿ ನೆಮ್ಮ ತೊಗೊಳ್ಳಿ ಹೆಚ್ಚಿನ ತನಿಖೆ ಆಗಲಿ ಅಥವಾ ಹೆಚ್ಚಿನ ಇನ್ನೇನಾದರೂ ಇದರ ಭ್ರಮಕ್ಕೆ ಅವರು ಕೊಡಲಿ ಅದಕ್ಕಿಂತ ಇವತ್ತು ಅನಾವಶ್ಯಕವಾದಂಥ ರೀತಿಯಲ್ಲಿ ಲೀಡರ್ಗಳೆಲ್ಲ ಪ್ರವಾಸ ಮಾಡೋದಿಲ್ಲ ನಿನ್ನೆ ಮಾಡಿದತಕ್ಕಂಥ ಇನ್ಸ್ಟೇಟ್ ಮೇಲೆ ಜಿಲ್ಲಾಡಳಿತ ಇಲಾಖೆ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲಿ ಕ್ರಮ ತಗೊಂಡು ಮುಂದಾಗಿದೆ ಇವತ್ತು ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀನಿ ಅದು ಅಥವಾ ಹೇಳಿ ಇನ್ನೇನು ಹೇಳುತ್ತೆ ಮಾಡ್ಕೊಳ್ಬೇಕು ತೊಂದರೆ ಇಲ್ಲ ಬೇಡ ಅಂತ ಹೇಳಲ್ಲ ಆಡಳಿತಕ್ಕೆ ಫೋನ್ ಮಾಡಿ ಅದೇ ತರ ಆಗಲಿ ಇನ್ನೊಬ್ಬರಲ್ಲಿ ಈ ಥರ ಕ್ರಮ ತಗೊಳ್ಳಿ ಎನ್ಕ್ವರಿ ಮಾಡಿ ಅದಕ್ಕೆ ತಪ್ಪು ಅಂತ ಹೇಳಲ್ಲ ಬಟ್ ಅದನ್ನೇ ಒಂದು ಬೇರೆ ರೀತಿಯಲ್ಲಿ ಕ್ರಿಯೇಟ್ ಅವ್ರು ಇದ ೋದನೆ ಮಾಡೋದ್ರಲ್ಲಿ ಕ್ಷೀಮರು ಮಂದಿ ಹಾಳು ಮಾಡೋದ್ರಲ್ಲಿ ಕ್ಷೀಮರು ಇಂಥದ್ದೇ ಈಗ ಅನಗತ್ಯವಾಗಿ ಗಲಾಟೆ ಮಾಡೋದು ಮಾಡೋರು ಮಾಡ್ ಮುಂದಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ನೀವೇ ಕಠಿಣವಾದಂತ ಕ್ರಮ ತಗೊಳ್ತೀವಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ನಿಂತು ಹೋಗ್ತಾ ಇದ್ದಾರೆ ಮದ್ದೂರ್ಗೆ ಮದ್ದೂರಿನಲ್ಲಿ ಹೋಗಿ ಆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಏನು ವರದಿ ಕೊಡ್ತಾರೆ ಅದರ ಮೇಲೆ ಯಾವುದು ಯಾವಾಗ ಕಟ್ಟಿದ್ರು ಏನು ಇವ್ರು ಮೆರವಣಿಗೆ ಮಾಡ್ತಾರೆ ಅಂತ ಕಟ್ಟಿದ್ರು ಅಂತ ವರದಿ ಪೂರ್ಣ ವರದಿ ಬಂದ ಮೇಲೆ ತೀರ್ಮಾನ ಮಾಡಿ ಕೋರ್ಟ್ನಲ್ಲಿ ತೀರ್ಮಾನ ಮಾಡಲಿ ಈಗ ಇವತ್ತಿನವರಿಗೆ ಇವರು ನಿಜಾರ ಮದ್ದು ಇದ್ದಾಗ ಕೋರ್ಟ್ಗೆ ಹೋಗಿಲ್ಲ ಇಸ್ಮಾಯಿಲು ಮಿರ್ಜಾ ಇಸ್ಮಾಯಿಲ್ ಮೆರವಣಿಗೆ ಆದಾಗ ಕೋರ್ಟ್ಗೆ ಹೋಗ್ಲಿಲ್ಲ ಆಮೇಲೆ ಹೈದರಲ್ಲಿ ಟಿಪ್ಪು ಮಾಡಿದಾಗ ಹೋಗಲಿಲ್ಲ ಈಗ ಹೋಗಿದ್ದಾರೆ ಬಹುಶಃ ಅವರು ಪಾರ್ಟಿಯಿಂದ ನೆಗ್ಲೆಕ್ಟ್ ಆಗಿಬಿಟ್ಟಿದಾರಲ್ಲ ಪ್ರಚಾರಕ್ಕೋಸ್ಕರ ಮಾಡಿದ್ರು ಓಕೆ ಥ್ಯಾಂಕ್ ಯು ಏಯ್ ಏ ಬಿಡಮ್ಮ ಒಬ್ಬಳಿಗೋಸ್ಕರ ನಾನು ಇಂಗ್ಲೀಷ್ನಲ್ಲಿ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಕನ್ನಡದಲ್ಲಿ ಮಾಡ್ಕೊ